ಆತನಿಗೆ ಹೆಣ್ಮಕ್ಳನ್ನ ಪಟಾಯಿಸೋದೇ ಖಯಾಲಿಯಾಗಿತ್ತು. ಮೂರ್ನಾಲ್ಕು ಹೆಣ್ಮಕ್ಳಿಗೆ ಮೋಡಿ ಮಾಡಿದವ ಮೂರ್ ಮೂರ್ ತಿಂಗಳಿಗೆ ಒಬ್ಬೊಬ್ಬರ ಜೊತೆ ಮದುವೆ ಆಗ್ತಿದ್ದ. ಇದೇ ರೀತಿ ಹೆಣ್ಮಗಳೊಬ್ಬಳನ್ನ ಪಟಾಯಿಸಿದವ ಮದುವೆಯನ್ನೂ ಆಗಿದ್ದ. ಆದ್ರೆ ಹೆತ್ತವರು ಇವನ ಕಾಮ ಪುರಾಣ ಬಿಚ್ಚಿಡ್ತಿದ್ದಂತೆ ತಾಳಿ ಕಟ್ಟಿಸ್ಕೊಂಡವಳು ದಂಗಾಗಿದ್ದಾಳೆ.
ಈಗಿನ ಕಾಲದ ಹೆಣ್ಮಕ್ಳ ಮೈಂಡ್ಸೆಟ್ಟೇ ಅಷ್ಟು ವೀಕ್ ಇದೆಯೋ ಅಥವಾ ಹುಡುಗರೇ ಅಷ್ಟೊಂದು ಕಿಲಾಡಿ ಇರ್ತಾರೋ ಒಂದೂ ಗೊತ್ತಾಗ್ತಿಲ್ಲ. ಯಾಕಂದ್ರೆ ಪ್ರೀತಿ ಪ್ರೇಮ ಅಂತ ಬಂದ್ರೆ ನಂಬಿ ಗೆದ್ದವರಿಗಿಂತ ನಂಬಿ ಸೋತವರೇ ಜಾಸ್ತಿ. ಅದು ಹೆಣ್ಣಿನ ವಿಷಯದಲ್ಲಾದ್ರೂ ಸರಿ, ಗಂಡಿನ ವಿಷಯದಲ್ಲಾದ್ರೂ ಸರಿ. ಪ್ರೀತಿ ಹೆಸರಲ್ಲಿ ಪಲ್ಲಂಗದಾಟ ಆಡೋರೇ ಜಾಸ್ತಿ. ಇನ್ಸ್ಟಾಗ್ರಾಂನಲ್ಲಿ ಒಬ್ಳು, ಮೆಸೆಂಜರ್ನಲ್ಲಿ ಮತ್ತೊಬ್ಳು, ವಾಟ್ಸಪ್ನಲ್ಲಿ ಮಗದೊಬ್ಳು, ಹೀಗೆ ಒಂದೇ ಮೊಬೈಲ್ನಲ್ಲಿ ಮೂರ್ನಾಲ್ಕು ಹುಡುಗಿಯರನ್ನ ಗಿರಿಗಿಟ್ಲೆ ಹೊಡೆಸೋ ಐನಾತಿಗಳಿದ್ದಾರೆ. ಪ್ರೀತಿ ಹೆಸರಲ್ಲಿ ಕಂಡ ಕಂಡ ಹೆಣ್ಣುಮಕ್ಕಳನ್ನ ಬುಟ್ಟಿಗೆ ಹಾಕೊಂಡು ಊರೂರು ಸುತ್ತೋರು ಜಾಸ್ತಿ ಆಗಿದ್ದಾರೆ. ಇವನು ಕೂಡ ಇದೇ ಕೆಟಗರಿಗೆ ಸೇರಿದವ. ನೋಡೋದಕ್ಕೆ ಸುಮಾರಾಗಿದ್ದಾನೆ. ಎವರೇಜ್ ಬ್ಯೂಟಿ ಇಟ್ಕೊಂಡೇ ಹುಡುಗಿಯರನ್ನ ಕಣ್ಣಲ್ಲಿ ಕೊಲ್ತಿದ್ದ. ಒಂದೂರಲ್ಲಿ ಒಬ್ಳು, ಇನ್ನೊಂದೂರಲ್ಲಿ ಮತ್ತೊಬ್ಳು, ಹೀಗೆ ಹೋದಲ್ಲೆಲ್ಲ ಹೆಣ್ಮಕ್ಳ ಜೊತೆ ಪ್ರೇಮದ ಪಲ್ಲಂಗ ಹಾಸ್ತಿದ್ದ. ಈತನ ನವರಂಗಿಯಾಟ ನಂಬ್ಕೊಂಡ ಹೆಣ್ಮಗಳು ಕಣ್ಣೀರಿಡ್ತಿದ್ದಾಳೆ. ಮನೆ ಬಿಟ್ಟು ಓಡಿ ಹೋದವಳಿಗೆ ಇವನ ಅಸಲಿ ಸತ್ಯ ಗೊತ್ತಾಗಿ ಮಹಾಮಂಗಳಾರತಿ ಮಾಡಿದ್ದಾಳೆ. ಪ್ರೀತಿ ಹೆಸರಲ್ಲಿ ಕಳ್ಳಾಟ, ಹೆಣ್ಮಕ್ಕಳ ಜೊತೆ ಪಲ್ಲಂಗದಾಟ, ಆ ಊರಲ್ಲೊಂದು ಈ ಊರಲ್ಲೊಂದು, ಹೋದಲ್ಲೆಲ್ಲ ಲವ್. ಇವನ ಹಿನ್ನೆಲೆ ಕೇಳಿದ್ರೆ ಮದುವೆ ಆಗೋದಿರ್ಲಿ, ಇವನ್ ಹಿಂದೆ ಮುಂದೆಯೂ ಹೆಣ್ಮಕ್ಳು ಸುಳಿದಾಡಲ್ಲ. ಮಾಡೋದಕ್ಕೊಂದು ಕೆಲಸ ಇಲ್ಲ, ಎದೆಯಲ್ಲಿ ನಾಲ್ಕು ಅಕ್ಷರ ಇಲ್ಲ, ಶೋಕಿ ಮಾಡಿಕೊಂಡು ಓಡಾಡುವುದೇ ಇವನ ಹುಟ್ಟು ಕಾಯಕ. ಈಗಿನ ಕಾಲದ ಕೆಲ ಹೆಣ್ಮಕ್ಕಳಿಗೆ ಬೇಕಾಗಿರೋದು ಇದೇ ಬಿಡಿ. ಹಿನ್ನೆಲೆ ಮುನ್ನೆಲೆ ನೋಡಲ್ಲ, ಒಳ್ಳೆಯವನ ಕೆಟ್ಟವನ ಅಂತಾನೂ ತಿಳ್ಕೊಳ್ಳಲ್ಲ. ಬಿಟ್ಟಿ ಶೋ ಆಫ್ ಕೊಡುವರ ಮುಂದೆ ಕ್ಲೀನ್ ಬೋಲ್ಡ್ ಆಗಿ ಹೋಗ್ತಾರೆ. ಈತನ ಪಾಲಿಗೂ ಇದೇ ಅಸ್ತ್ರವಾಗಿ ಹೋಗಿತ್ತು. ಚಿಕ್ಕಬಳ್ಳಾಪುರ ಮೂಲದ ಈತನ ಹೆಸರು ಸಂದೀಪ್ ಅಂತ. 19 ವರ್ಷದ ಈ ಹೆಣ್ಮಗಳ ಹಿಂದೆ ಸುತ್ತಾಡಿದ್ದವ ಪ್ರೀತಿ ಪ್ರೇಮ ಅಂತ ತಲೆ ಕೆಡಿಸಿದ್ದ. ನೀನಿಲ್ದೆ ನನ್ನ ಜೀವನವೇ ನಶ್ವರ ಅಂತ ಸಿನಿಮಾ ಡೈಲಾಗ್ ಹೊಡೆದಿದ್ದ. ಹೀಗಾಗಿ ಇನ್ಸ್ಟಾಗ್ರಾಮ್ ಬ್ಯೂಟಿಗೆ ಈತನೇ ಮನ್ಮಥನಾಗಿ ಹೋಗಿದ್ದ. ಸಂದೀಪ್ನ ಪ್ರೇಮದ ಬಲೆಗೆ ಬಿದ್ದವಳು ಜೀವ ಬೇಕಾದ್ರೂ ಬಿಡ್ತೀನಿ, ಪ್ರೀತಿಸಿದ ಹುಡುಗನನ್ನ ಬಿಡಲ್ಲ ಅನ್ನೋ ನಿರ್ಧಾರಕ್ಕೆ ಬಂದಿದ್ಲು. ಸಾಯಿ ಸಂದೀಪನ ಪ್ರೇಮದ ಜಾಲ ಅರಿಯದವಳು ಪ್ರೇಮದ ಗುಂಗಲ್ಲಿ ಮುಳುಗಿ ಹೋಗಿದ್ಲು. ಈ ವಿಷಯ ಹೆಣ್ಣೆತ್ತವರಿಗೆ ಗೊತ್ತಾಗ್ತಿದ್ದಂತೆ ಗಲಾಟೆ ಮಾಡುವುದಕ್ಕೆ ಶುರು ಮಾಡಿದ್ರು. ಯಾವುದೇ ಕಾರಣಕ್ಕೂ ನಿಮ್ಮಿಬ್ಬರ ಮದುವೆ ಮಾಡಲ್ಲ ಎಂದಿದ್ರು. ಆದ್ರೆ ಈ ಹೆಣ್ಮಗಳು ಒಪ್ಪಬೇಕಲ್ವಾ? 2 ದಿನದಿಂದೆ ಸಂದೀಪನ ಜೊತೆ ಮನೆ ಬಿಟ್ಟು ಹೋಗಿದ್ದಾಳೆ. ನಂತರ ಚಿಂತಾಮಣಿ ತಾಲೂಕಿನ ಕೋಟಗಲ್ ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಮದುವೆಯನ್ನೂ ಆಗಿದ್ರು. ಯಾವಾಗ ಮಗಳು ಮನೆ ಬಿಟ್ಟು ಹೋದ್ಲೋ ಹೆಣ್ಣೆತ್ತವರು ಪೊಲೀಸ್ ಠಾಣೆಯಲ್ಲಿ ಮಿಸ್ಸಿಂಗ್ ಕೇಸ್ ದಾಖಲಿಸಿದ್ರು. ಹೀಗಾಗಿ ಹುಡುಗನ ಜಾಡು ಹಿಡಿದ ಪೊಲೀಸರು ಪೊಲೀಸ್ ಠಾಣೆಗೆ ಬರುವಂತೆ ಸೂಚನೆ ಕೊಟ್ಟಿದ್ರು.
ನಾವಿಬ್ಬರು ಇಷ್ಟಪಟ್ಟು ಮದುವೆ ಆಗಿದ್ದೀವಿ. ನಮ್ಮ ಮನೆಯಲ್ಲಿ ತುಂಬ ನನಗೆ ಟಾರ್ಚರ್ ಮಾಡ್ತಾಯಿದ್ರು. ಅವನ್ನ ಇಷ್ಟಪಟ್ಟಾಗ ಅವ್ನು ನಮ್ಮ ಮನೇಲಿ ಗೊತ್ತಾದಾಗ ನಮ್ಮನ್ನ ಒಪ್ಕೊಂಡು ನಿಮ್ಗೆ 25 ವರ್ಷ ಆದಮೇಲೆ ಮದುವೆ ಮಾಡಿಸ್ತೀವಂತ ಹೇಳಿ ನಮಗೆ ಏನೇನೋ ಹೇಳಿ ಕೊಲೆ ಬೆದರಿಕೆ ಎಲ್ಲ ಮಾಡಿ ನಮಗೆ ಇದು ಮಾಡೋಕ್ಕೆ ನೋಡಿದ್ರು. ನಾವಿಬ್ಬರು ಇಷ್ಟಪಟ್ಟು ಮದುವೆ ಆಗಿದ್ದೀವಿ. ನಾನೇ ಅವನ್ನ ಕರ್ಕೊಂಡೋಗಿ ಮದುವೆ ಆಗಿದ್ದೀನಿ, ಇಷ್ಟಪಟ್ಟೆ ಆಗಿದ್ದೀನಿ. ಇದರಲ್ಲಿ ಅವನದೇನು ಇಲ್ಲ, ನನ್ನ ಇಷ್ಟ ಪ್ರಕಾರ ಅವನ್ನ ಮದುವೆ ಆಗಿದ್ದೀನಿ.
ಠಾಣೆ ಮುಂದೆ ಹೈಡ್ರಾಮಾ, ಕಳಚಿ ಬಿತ್ತು ರಹಸ್ಯ. ನಿನ್ನೆ ಸಂಜೆ ಸಂದೀಪ ಹಾಗೂ ಕೀರ್ತನಾ ಪೊಲೀಸ್ ಠಾಣೆಗೆ ಬರ್ತಾರೆ ಅನ್ನೋದು ಹೆಣ್ಣೆತ್ತವರಿಗೆ ಗೊತ್ತಾಗಿತ್ತು. ಹೀಗಾಗಿ ಪೊಲೀಸ್ ಠಾಣೆಗೆ ಬರುವುದಕ್ಕೂ ಮೊದಲೇ ಅಡ್ಡ ಹಾಕಿದ್ದಾರೆ. ಕಾರ್ನಲ್ಲಿ ಮಗಳು ಇದ್ದಿದ್ದು ಗೊತ್ತಾಗ್ತಿದ್ದಂತೆ ಕೆರಳಿ ಕೆಂಡವಾಗಿದ್ರು. ಕಾರ್ನ ಗ್ಲಾಸನ್ನೆಲ್ಲ ಪುಡಿ ಪುಡಿ ಮಾಡಿ ಆಕ್ರೋಶ ವ್ಯಕ್ತಪಡಿಸಿದ್ರು. ಕೊನೆಗೆ ಪೊಲೀಸರ ಮಧ್ಯಸ್ಥಿಕೆಯಿಂದ ಪೊಲೀಸ್ ಠಾಣೆಗೆ ಎಂಟ್ರಿ ಕೊಟ್ಟಿದ್ರು. ಆಗಲೇ ನೋಡಿ ಅಸಲಿ ರಹಸ್ಯ ಬಯಲಾಗಿದ್ದು. ಪೊಲೀಸ್ ಠಾಣೆಯಲ್ಲಿ ಹೆತ್ತವರು ಕಣ್ಣೀರಿಡ್ತಿದ್ರು, ಕೀರ್ತನ ಮಾತ್ರ ಕಣ್ಣೆತ್ತಿ ನೋಡಿರಲಿಲ್ಲ. ನಾನು ಮದುವೆಯಾದ ಹುಡುಗನನ್ನ ಬಿಟ್ಟು ಬರಲ್ಲ ಅಂತ ಹಠಕ್ಕೆ ಬಿದ್ದಿದ್ಲು. ಸಂದೀಪನಂತ ಹುಡುಗ ಸಿಗಲ್ಲ ಅಂತ ಉದ್ದುದ್ದ ಭಾಷಣ ಬಿಗಿದಿದ್ಲು. ಆದ್ರೆ ಹೆತ್ತವರು ಅಸಲಿ ವಿಷಯ ತೆರೆದಿಡ್ತಿದ್ದಂತೆ ಕೀರ್ತನ ಕಂಗಾಲಾಗಿ ಹೋಗಿದ್ದಾಳೆ. ಪ್ರಿಯಕರ್ನ ಪೋಲಿಯಾಟ ಗೊತ್ತಾಗಿ ಅಲ್ಲೇ ಕುಸಿದು ಹೋಗಿದ್ದಾಳೆ. ಸಂದೀಪ ಅಂತಿಂಥ ಆಸಾಮಿಯಲ್ಲ, ಹೆಣ್ಮಕ್ಕಳ ಪಾಲಿನ ಪೋಲಿ ಮಾಸ್ಟರ್ ಆಗಿದ್ದ. ಇವನಿಗೆ ಮದುವೆಯಾಗೋದೇ ಖಯಾಲಿ ಆಗೋಗಿತ್ತು. ಏನಿಲ್ಲ ಅಂದ್ರೂ 4-5 ಯುವತಿಯರ ಬಾಳಲ್ಲಿ ಚೆಲ್ಲಾಟ ಆಡಿದವ 3 ತಿಂಗಳಿಗೊಮ್ಮೆ ಯುವತಿಯರನ್ನ ಬದಲಾಯಿಸ್ತಿದ್ದನಂತೆ. 4-5 ಮದುವೆ ಆಗಿದ್ದಲ್ಲದೆ ಅಪ್ರಾಪ್ತ ಬಾಲಕಿ ಮೇಲೆ ಲೈಂಗಿಕ ದೌರ್ಜನ್ಯ ಎಸಗಿದ್ದ ಕೇಸ್ನಲ್ಲಿ ಲಾಕ್ ಕೂಡ ಆಗಿದ್ದಂತೆ. ಯಾವಾಗ ಈ ವಿಷಯವೆಲ್ಲ ಹೊರಬಂತೋ ಕೀರ್ತನ ದಂಗಾಗಿ ಹೋಗಿದ್ದಾಳೆ. ನೀನು ಬೇಡ, ನೀನು ಕಟ್ಟಿದ ತಾಳಿಯೂ ಬೇಡ ಅಂತ ಪ್ರಿಯಕರನ ಮುಖದ ಮೇಲೆ ಕಿತ್ತೆಸೆದು ಹೆತ್ತವರ ಜೊತೆ ಹೋಗಿದ್ದಾಳೆ. ಇದಕ್ಕೆ ಹೇಳೋದು ಪ್ರೀತಿ ಗೀತಿ ಅಂತ ಮನಸ್ಸು ಒಪ್ಪಿಸೋ ಮೊದಲು 100 ಬಾರಿ ಯೋಚನೆ ಮಾಡಬೇಕು. ಹೆತ್ತವರು ಹೇಳೋ ಮಾತನ್ನ ಕಿವಿಗೊಟ್ಟು ಕೇಳಬೇಕು. ಯಾವ ಹೆತ್ತವರೂ ಕೂಡ ಮಕ್ಕಳ ಬದುಕು ಹಾಳಾಗಲಿ ಅಂತ ಯೋಚನೆ ಮಾಡಲ್ಲ. ಹಿಂದೆ ಮುಂದೆ ಗೊತ್ತಿಲ್ಲದವರ ಹಿಂದೆ ಬೀಳೋದಕ್ಕೂ ಮೊದಲು 100 ಬಾರಿ ಯೋಚನೆ ಮಾಡಿ. Dattatreya M, News18, Chikkaballapur.
ಬಳ್ಳಾರಿಯಲ್ಲಿ ದಿನಕ್ಕೊಂದು ಹೊಸ ಹೊಸ ವಿಡಿಯೋ ಹೊರಬೀಳ್ತಿವೆ. ಗಲಾಟೆ ದಿನ ಮಹಿಳೆಯರು ಸೆಡ್ಡು ಹೊಡೆದ ವಿಡಿಯೋ ವೈರಲ್ ಆಗ್ತಿದ್ದಂತೆ ರಾಜಕೀಯ ಕದನವೂ ಜೋರಾಗಿದೆ.
ದಾಳಿ ಆದಂಥ ಟೈಮಲ್ಲಿ ಪ್ರತಿದಾಳಿ ಆಗೇ ಆಗುತ್ತೆ.
ಅವ್ರನ್ನ ಕೊಲ್ಲಕ್ ಬಂದಿದ್ರೆ ಬುಲೆಟ್ನ ಮಾಜರ್ ಮಾಡಿಸ್ಲಿಲ್ಲ, ಯಾಕೆ ತೋರಿಸ್ತಾ ಇದ್ರಿ?
ಬಳ್ಳಾರಿಯಲ್ಲಿ ಎದ್ದಿರೋ ಬಲಿ ರಾಜಕೀಯದ ಕಿಚ್ಚು ನಿಲ್ಲುವ ಹಾಗೆ ಕಾಣ್ತಿಲ್ಲ. ಕೈ ಕಾರ್ಯಕರ್ತನ ಹೆಣ ಉರುಳಿ 6 ದಿನವೇ ಆದರೂ ಸಾವಿನ ಸುನಾಮಿ ತಣ್ಣಗಾಗಿಲ್ಲ. ದಿನದಿಂದ ದಿನಕ್ಕೆ ಹೊಸ ಹೊಸ ಸುದ್ದಿ ಹೊರಬೀಳ್ತಾನೇ ಇದೆ. ನಿನ್ನೆವರೆಗೂ ಪೋಸ್ಟ್ಮಾರ್ಟಂ ರಾಜಕೀಯ ಧಗಧಗಿಸಿತ್ತು. ಇದೀಗ ರಾಜಶೇಖರ್ ಸಾಯೋದಕ್ಕೂ ಮೊದಲು ಪೊಲೀಸರ ಜೊತೆ ಇದ್ದ ಫೋಟೋ ವೈರಲ್ ಆಗ್ತಿದೆ. ಇದರ ಬೆನ್ನಲ್ಲೇ ಮಹಿಳೆಯರ ಹೈ ಡ್ರಾಮಾದ ವಿಡಿಯೋ ಕೂಡ ಸದ್ದು ಮಾಡ್ತಿದೆ. ಹೊಸ ವರ್ಷದ ಕಿಕ್ಕೇರೋ ಹೊತ್ತಲ್ಲೇ ಬಳ್ಳಾರಿಯಲ್ಲಿ ರಕ್ತಪಾತ ಶುರುವಾಗಿತ್ತು. ಯಾರು ಬೆಂಕಿ ಹಚ್ಚಿದ್ರೋ ಗೊತ್ತಿಲ್ಲ, ಯಾರು ಕಾರಣ ಅನ್ನೋದು ಕೂಡ ಇನ್ನೂ ಬಯಲಾಗಿಲ್ಲ. ಆದ್ರೆ ಅಂದಿನ ಒಂದೊಂದೇ ವಿಡಿಯೋಗಳು ಹೊರಬೀಳ್ತಿವೆ. ಗಲಾಟೆ ನಡೆದ ದಿನ ಒಂದಿಷ್ಟು ಮಹಿಳೆಯರು ಶಾಸಕ ಭರತ್ ರೆಡ್ಡಿ ಗುಂಪಿಗೆ ತೊಡೆ ತಟ್ಟಿ ಸವಾಲು ಹಾಕಿದ್ರು. ಹೆಣ್ಮಕ್ಕಳೇ ದೊಣ್ಣೆ ಹಿಡಿದು ರಸ್ತೆಯಲ್ಲಿ ಅಟ್ಟಹಾಸ ಮೆರೆದಿದ್ರು. ಈ ವಿಡಿಯೋ ಈಗ ವೈರಲ್ ಆಗಿದೆ. ಈ ಎಲ್ಲಾ ಬೆಳವಣಿಗೆಗಳ ಬಗ್ಗೆ ಮಾತಾಡಿದ ಮಾಜಿ ಸಚಿವ ಶ್ರೀರಾಮುಲು ಕಟ್ಟಿಗೆ ಹಿಡಿಯೋದ್ರಲ್ಲಿ ಏನ್ ಸಮಸ್ಯೆ ಅಂತ ಪ್ರಶ್ನೆ ಮಾಡಿದ್ರು. ಹಾಗೆ ಎರಡೂ ಪಕ್ಷಗಳ ತಪ್ಪಿದೆ, ಸದ್ಯಕ್ಕೆ ತನಿಖೆ ಆಗ್ತಿದೆ, ಆಗ್ಲಿ ಅಂದಿದ್ದಾರೆ.
ಫೈರಿಂಗನ್ನು ಮಾಡೋಂಥ ಟೈಮಲ್ಲಿ ಪೆಟ್ರೋಲ್ ಬಾಂಬ್ಸ್ ಬಂದಾವ ಅಂತ ಹೇಳಿದ್ರೆ ಹೌದು, ಕಟ್ಟಿಗೆಗಳು ಇದ್ದರೆ ನಮ್ಮದೇ ಕಟ್ಟಿಗೆಗಳು ಇರ್ಬೋದೇನೋ, ಅದರಲ್ಲಿ ಯಾಕೆ ಮುಚ್ಚಿಡ್ಕೊಂಡಿದ್ದೇನೆ. ದಾಳಿ ಆದಂಥ ಟೈಮಲ್ಲಿ ಪ್ರತಿ ದಾಳಿ ಆಗೇ ಆಗುತ್ತೆ. ಅದರಲ್ಲಿ ನೋಡ್ರಿ, ನಮ್ಮ ಕಾರ್ಯಕರ್ತರು ಹೊಡೆದಂಥ ಟೈಮಲ್ಲಿ, ಜನಾರ್ದನ್ ರೆಡ್ಡಿ ಮೇಲೆ ಹಲ್ಲೆ ಮಾಡೋಕೆ ಬಂದಂಥ ಟೈಮಲ್ಲಿ, ಅವ್ರ ಮನೆಯ ನುಗ್ಗಂತ ಬರೋಂಥ ಟೈಮಲ್ಲಿ, ರಾಮುಲು ಕೂಡ ಬಂದಂಥ ಟೈಮಲ್ಲಿ, ನೂಕು ನುಗ್ಲಾದಂಥ ಟೈಮಲ್ಲಿ ಅವರು ಏನನ್ನ ತಂದಿರ್ಬೋದು, ಇವರು ತಂದಿರ್ಬೋದು, ಇಲ್ಲ ಅನ್ನೋಕ್ಕೋಗಲ್ಲ. ಅಲ್ಲ, ಈ ಇಬ್ರದ್ದು ಇದ್ದಿದ್ದಕ್ಕೋಸ್ಕರವಾಗಿ ಇಬ್ಬರನ್ನ ಅರೆಸ್ಟ್ ಮಾಡ್ತಾ ಇದ್ದಾರೆ ರೀ.
ಬಳ್ಳಾರಿ ಬಲಿ ರಾಜಕೀಯ ಈ ಕ್ಷಣಕ್ಕೂ ಕೊತ ಕೊತ ಅಂತಿದೆ. ಈ ಹೊತ್ತಲ್ಲೇ ಡಿಕೆಶಿ ಬಳ್ಳಾರಿಗೆ ಎಂಟ್ರಿ ಕೊಟ್ಟಿದ್ರು. ಮೃತ ರಾಜಶೇಖರ್ ನಿವಾಸಕ್ಕೆ ಭೇಟಿ ನೀಡಿ ಕುಟುಂಬಸ್ಥರಿಗೆ ಸಾಂತ್ವನ ಹೇಳಿದ್ರು. ನಂತರ ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ಸಭೆ ನಡೆಸಿ ಗಲಾಟೆಯ ದಿನ ಏನೆಲ್ಲ ಆಯಿತು ಅನ್ನೋದರ ಮಾಹಿತಿ ಕಲೆ ಹಾಕಿದ್ರು. ಈ ವೇಳೆ ಜನಪ್ರತಿನಿಧಿಗಳನ್ನೆಲ್ಲ ದೂರ ಇಟ್ಟು ಕೇವಲ ಅಧಿಕಾರಿಗಳ ಜೊತೆ ಚರ್ಚೆ ಮಾಡಿದ್ರು. ನಂತರ ಮಾತನಾಡಿದ ಡಿಕೆಶಿ ಕಮಲ ನಾಯಕರ ವಿರುದ್ಧ ಗುಡುಗಿದ್ದಾರೆ. ಇದಕ್ಕೆ ತಿರುಗೇಟು ಕೊಟ್ಟ ಮಾಜಿ ಸಚಿವ ಶ್ರೀರಾಮುಲು, ರಾಜಶೇಖರ್ ಮೃತದೇಹದಲ್ಲಿ 4-5 ಬುಲೆಟ್ಗಳಿದ್ವು, ಆದರೆ ಹಾಗೆಯೇ ಸುಟ್ಟು ಹಾಕಿದ್ದಾರೆ ಅಂತ ಹೇಳಿದರು.
ಶ್ರೀರಾಮುಲು ಮಾಡಿದಂಥ ಸ್ಟೇಟ್ಮೆಂಟ್ ಏನಿದೆ, ಆಮೇಲೆ ಜಾನಾರೆಡ್ಡಿಯವರು ಅವ್ರಿಗೆ ಹೆಂಗೆ ಬಂತು ಅಕಸ್ಮಾತ್ ಅದು ಯಾವುದು ತೋರಿಸ್ತಾ ಇರಲ್ಲ ಟಿವಿಗೆ, ಸ್ಪಾಟ್ ಅವ್ರ ಮನೆ ಒಳಗಡೆ ಹೊಡೆದಿದ್ರೆ, ಅವ್ರನ್ನ ಕೊಲ್ಲಕ್ಕೆ ಬಂದಿದ್ದರೆ ಅದನ್ನು ಮನೆ ಮಾಜರ್ ಮಾಡಿಸ್ಬೇಕಾಯ್ತು. ಯಾಕೆ ಮನೆ ಕರ್ಕೊಂಡೋಗಿ ಬುಲೆಟ್ನ ಮಾಜರ್ ಮಾಡಿಸ್ಲಿಲ್ಲ? ಯಾಕೆ ತೋರಿಸ್ತಾ ಇದ್ರಿ?
ಅವರು ದೇಹದಲ್ಲಿ ಒಂದೇ ಬುಲೆಟ್ ಇದ್ದಿಲ್ಲ, ಸಾಕಷ್ಟು ಬುಲೆಟ್ಗಳಿದ್ದು. ಒಂದು ಬುಲೆಟ್ ಹೊರಗಡೆ ತೆಗೆದ್ರು, ಇನ್ನೂ ಬುಲೆಟ್ಗಳು ತೆಗೆದಾರೋ ಇಲ್ಲೋ ಗೊತ್ತಿಲ್ಲ. ಅವ್ರನ್ನ ಸುಟ್ಟಾಕಬೇಕಾದ್ರೆ ಅದಕ್ಕೆ ಸಾಕ್ಷಿ ನಾಶ ಆಗ್ತಾವಲ್ಲ, ಅದಕ್ಕೋಸ್ಕರವಾಗಿ ಸಾಕ್ಷಿ ನಾಶ ಮಾಡೋಂಥ ಕೆಲಸ ಮಾಡಿದರು. ಅವರು ಸಾಕ್ಷಿ ನಾಶ ಮಾಡಬೇಕನ್ನಂತ ಕಾರಣದಿಂದ ಅವ್ರು ಸುಟ್ಟಾಕುವಂಥ ಕೆಲಸ ಮಾಡಿದ್ದಾರೆ.
ಬಳ್ಳಾರಿ ದಳ್ಳುರಿ ದೋಸ್ತಿ ನಾಯಕರ ಒಗ್ಗಟ್ಟು ತಂತ್ರ.
ಬಳ್ಳಾರಿಯಲ್ಲಿ ರಕ್ತ ರಾಜಕೀಯ ಜೋರಾಗ್ತಿದ್ದಂತೆ ದೋಸ್ತಿ ನಾಯಕರು ಒಗ್ಗಟ್ಟಿನ ತಂತ್ರಕ್ಕೆ ಪ್ಲಾನ್ ಮಾಡಿದ್ದಾರೆ. ಇದೇ ಜನವರಿ 10ರಂದು ಜೆಡಿಎಸ್ ಬಿಜೆಪಿ ನಾಯಕರು ಜಂಟಿ ಸುದ್ದಿಗೋಷ್ಠಿ ಕರೆದಿದ್ದಾರೆ. 2.5 ವರ್ಷಗಳ ಕಾಂಗ್ರೆಸ್ ಸರ್ಕಾರದ ವೈಫಲ್ಯಗಳ ಬಗ್ಗೆ ಚಾರ್ಜ್ ಶೀಟ್ ಬಿಡುಗಡೆ ಮಾಡಲಿದ್ದಾರೆ. ಒಟ್ನಲ್ಲಿ ಬಳ್ಳಾರಿಯಲ್ಲಿ ಎದೆ ಸೀಳಿದ ಬುಲೆಟ್ ಇಡೀ ರಾಜ್ಯದಲ್ಲಿ ಸದ್ದು ಮಾಡ್ತಿದೆ. ಬಸವರಾಜ ಹರನಹಳ್ಳಿ, News18 Ballari.
ರಾಜ್ಯ ರಾಜಕೀಯದಲ್ಲಿ ಸಿಎಂ ಸಿದ್ದರಾಮಯ್ಯ ಹೊಸ ಭಾಷ್ಯ ಬರೆದಿದ್ದಾರೆ. ಕರ್ನಾಟಕ ಇತಿಹಾಸದಲ್ಲಿ ಸುದೀರ್ಘ ಅವಧಿಯ ಸಿಎಂ ಅನ್ನೋ ಹೊಸ ಮೈಲಿಗಲ್ಲು ನಿರ್ಮಿಸಿದ್ದಾರೆ. ದಾಖಲೆ ರಾಮಯ್ಯನ ಸ್ಪೆಷಲ್ ರಿಪೋರ್ಟ್ ಇಲ್ಲಿದೆ.
2792 ದಿನಗಳು ಅರಸು ದಾಖಲೆ ಸಮ. ದೇವರಾಜ ಅರಸು ಅವರು 45 ವರ್ಷಗಳ ಹಿಂದೆ ಮಾಡಿದ್ದ ದಾಖಲೆ ಇಂದು ಸಮವಾಗಿದೆ. ಕರ್ನಾಟಕ ರಾಜ್ಯದ ಸುದೀರ್ಘ ಅವಧಿಯ ಮುಖ್ಯಮಂತ್ರಿ ಎಂಬ ದಾಖಲೆ ಇದುವರೆಗೆ ದೇವರಾಜ ಅರಸು ಹೆಸರಿನಲ್ಲಿತ್ತು. ಇಂದು ಆ ದಾಖಲೆಯನ್ನ ಸಿಎಂ ಸಿದ್ದರಾಮಯ್ಯ ಸರಿಗಟ್ಟಿದ್ದಾರೆ. 2792 ದಿನಗಳ ಮುಖ್ಯಮಂತ್ರಿಯಾಗಿರುವ ಸಿಎಂ ಇವತ್ತಿಗೆ ಅರಸು ದಾಖಲೆ ಸಮ ಮಾಡಿದ್ದು, ನಾಳೆಯಿಂದ ಹೊಸ ಅಧ್ಯಾಯ ಶುರುವಾಗಲಿದೆ. ಅತಿ ಹೆಚ್ಚು ದಿನಗಳ ರಾಜ್ಯದ ಚುಕ್ಕಾಣಿ ಹಿಡಿದ ಗರಿಮೆ ಸಿದ್ದರಾಮಯ್ಯನವರ ಪಾಲಾಗಲಿದೆ. 2 ಬಾರಿ ಮುಖ್ಯಮಂತ್ರಿ, 2 ಬಾರಿ ಉಪಮುಖ್ಯಮಂತ್ರಿ, 2 ಬಾರಿ ವಿರೋಧ ಪಕ್ಷದ ನಾಯಕ, 16 ಬಾರಿ ಬಜೆಟ್ ಮಂಡನೆ ಮಾಡಿದ್ದು, ಇದೀಗ 17ನೇ ಬಜೆಟ್ ಮಂಡನೆಗೆ ಸಿದ್ಧತೆ ನಡೆಸಿದ್ದಾರೆ.
ದೇವರಾಜ ಅರಸುರವರ ಜನರ ಆಶೀರ್ವಾದದಿಂದ ಅದನ್ನು ಮುರಿತಕ್ಕಂಥ ಅವಕಾಶ ಸಿಕ್ಕಿದೆ ನನಗೆ, ಸಮ ಮಾಡ್ತಕ್ಕಂಥ ಅವಕಾಶ. ಜನರ ಕೆಲಸ ಮಾಡೋದೇ ಖುಷಿ. ರಾಜಕಾರಣ ಅಂದ್ರೇನು? ಬಡವರು, ದಲಿತರು, ಹಿಂದುಳಿದವರು ಅವ್ರಿಗೆ ನ್ಯಾಯ ಕೊಡಿಸ್ಕೊಡ್ತಕ್ಕಂಥದ್ದು, ಅವ್ರ ಕೆಲಸ ಮಾಡಿಕೊಡ್ತಕ್ಕಂಥದ್ದು ಅದೇ.
ಹೀಗೆ ಅರಸು ದಾಖಲೆ ಮುರಿದಿದ್ದು ಜನರ ಆಶೀರ್ವಾದದಿಂದ ಎಂದು ಸಿಎಂ ಸಿದ್ದರಾಮಯ್ಯ ಖುಷಿ ಖುಷಿಯಾಗಿ ಹೇಳ್ತಿದ್ರೆ, ಮತ್ತೊಂದೆಡೆ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಗಂಭೀರವಾಗಿಯೇ ಶುಭ ಕೋರಿದ್ರು.
ಯಶಸ್ಸಾಗಲಿ, ಭಗವಂತ ಒಳ್ಳೇದು ಮಾಡಲಿ, ಹೆಚ್ಚಿಗೆ ಆರೋಗ್ಯ ಸಿಕ್ಕಲಿ, ಇನ್ನೂ ಹೆಚ್ಚಿಗೆ ಜನರ ಸೇವೆ ಮಾಡೋಂಥ ಅವಕಾಶ ಭಗವಂತ ಕೊಡಲಿ ಅಂಥೇಳಿ ನಾನು ಪ್ರಾರ್ಥನೆ ಮಾಡ್ತೀನಿ.
ಮತ್ತೊಂದೆಡೆ ಸಚಿವರು ಹಾಗೂ ಕಾಂಗ್ರೆಸ್ ಶಾಸಕರು ಕೂಡ ಸಿದ್ದರಾಮಯ್ಯ ಸಾಧನೆಯನ್ನ ಹೊಗಳಿದ್ದಾರೆ. ಸಿದ್ದರಾಮಯ್ಯ ಸುದೀರ್ಘ ಅವಧಿಗೆ ಸಿಎಂ ಆಗಿದ್ದಕ್ಕೆ ಸಂತಸ ವ್ಯಕ್ತಪಡಿಸಿದ್ದಾರೆ.
ಹಾಗಾಗಿ ಕಾಂಗ್ರೆಸ್ ಪಕ್ಷದಲ್ಲಿ ಮಾನ್ಯ ದೇವರಾಜ ಅರಸು ಅವರಿಗೆ ಇದು ಅವಕಾಶವನ್ನು ಕೊಟ್ಟಿದ್ದರು ಮತ್ತು ಮಾನ್ಯ ಸಿದ್ದರಾಮಯ್ಯ ಅವರಿಗೂ ಕೂಡ ಅವಕಾಶವನ್ನು ಕೊಟ್ಟಿದ್ದಾರೆ. ಹಾಗಾಗಿ ಕಾಂಗ್ರೆಸ್ಸಿನ ಪಕ್ಷದಲ್ಲಿ ಮಾತ್ರ ಇಂತಹ ಬೆಳವಣಿಗೆಗಳನ್ನು ನೋಡಬಹುದು.
ಕಾಂಗ್ರೆಸ್ ಪಕ್ಷಕ್ಕೆ ಅವ್ರಿಗೆ ನಮಗೆಲ್ಲ ಒಂದು ಹೆಮ್ಮೆ ವಿಷಯ.
ಬಹುದಿನಗಳ ಒಂದು ದಾಖಲೆ ಇವತ್ತು ಮುರಿದಿದ್ದಾರೆ. ಸೊ ಒಂದು ಸ್ಥಾನಕ್ಕೆ ಬಂದಿದ್ದಾರೆ. ಅವ್ರಿಗೆ ನಾವೆಲ್ಲ ಅಭಿನಂದನೆಗಳನ್ನು ಸಲ್ಲಿಸ್ತೀವಿ.
ಅನ್ನಭಾಗ್ಯ ಯೋಜನೆಯನ್ನು, ಕ್ಷೀರಭಾಗ್ಯ, ಕೃಷಿ ಭಾಗ್ಯ, ಈಗ ಪಂಚ ಗ್ಯಾರಂಟಿಗಳನ್ನು ಮಾಡುವ ಮೂಲಕ ಇವತ್ತು ಒಂದು ಮತ್ತು ಹಣಕಾಸಿನ ಸಚಿವರಾಗಿ ಸುಮಾರು 14 ಬಜೆಟ್ಗಳನ್ನ ಇವತ್ತು ಮಾಡಿ ದಾಖಲೆಯನ್ನು ನಿರ್ಮಿಸಿದ್ದಾರೆ.
ಜಾತಿ, ಮತ, ಧರ್ಮ ಇನ್ನೊಂದು ಏನು ಇಲ್ಲದೆ ಯಾರು ಆರ್ಥಿಕವಾಗಿ ದುರ್ಬಲರಿದ್ದಾರೆ ಅವರಿಗೆ ಅನೇಕ ಕಾರ್ಯಕ್ರಮಗಳನ್ನು ಕೊಟ್ಟು ಪ್ರಯತ್ನ ಮಾಡಿರ್ತಕ್ಕಂಥ ಸಿದ್ದರಾಮಯ್ಯನವರಿಗೆ ನಮ್ಮೆಲ್ಲರ ಅಭಿನಂದನೆಗಳು.
ಸಿಎಂ ಸಿದ್ದರಾಮಯ್ಯನವರು ದೇವರಾಜ ಅರಸು ದಾಖಲೆಯನ್ನ ಮುರಿಯುವ ಖುಷಿಯಲ್ಲಿರುವಾಗಲೇ ಪೂರ್ಣಾವಧಿ ಸಿಎಂ ಮಾತು ಮತ್ತೆ ಮುನ್ನೆಲೆಗೆ ಬಂದಿದೆ. ಪೂರ್ಣಾವಧಿ ಮುಖ್ಯಮಂತ್ರಿ ಆಗುವ ವಿಚಾರದಲ್ಲಿ ಹೈಕಮಾಂಡ್ ನಿರ್ಧಾರವೇ ಅಂತಿಮ ಎಂದು ಸಿದ್ದರಾಮಯ್ಯ ಸ್ಪಷ್ಟ ಮಾತುಗಳಲ್ಲಿ ಹೇಳಿದ್ದಾರೆ.
ವಿಶ್ವಾಸ ಇದೆ. ವಿಶ್ವಾಸ ಇಲ್ಲದವರು ಚೀಫ್ ಮಿನಿಸ್ಟರ್ ಹೆಂಗೆ ಇರಕ್ಕೆ? It all depend upon high command's decision.
ಈ ಸತಿ ಏನಾದ್ರು ಮಾತಾಡ್ತೀರಾ ಸರ್ ಡೆಲ್ಲಿಲಿ ಸಂಪುಟ ಪುನರಚನೆ ವಿಚಾರ ಏನಾದ್ರು?
ನೋಡೋಣ, ಅವ್ರು ಕರೀಲಿ, ಮಾತಾಡ್ತೀನಿ.
ಸಿದ್ದರಾಮಯ್ಯ ಅಭಿಮಾನಿಗಳ ಹರ್ಷವಂತೂ ಮುಗಿಲು ಮುಟ್ಟಿತ್ತು. ನೆಚ್ಚಿನ ನಾಯಕ ಹೊಸ ದಾಖಲೆ ಬರೆದಿದ್ದನ್ನ ಇಂದು ವಿಶೇಷವಾಗಿ ಸಂಭ್ರಮಿಸಿದ್ದಾರೆ. ಇನ್ನು ರಾಜ್ಯಾದ್ಯಂತ ಸಿದ್ದು ಅಭಿಮಾನಿಗಳು ಸಂಭ್ರಮಾಚರಣೆ ಮಾಡುತ್ತಿದ್ದಾರೆ. ಸಿಎಂಗೆ ಇಷ್ಟವಾದ ನಾಟಿ ಕೋಳಿ ಊಟ, ಸಿದ್ದರಾಮಯ್ಯ ಕಟೌಟ್ಗೆ ಹಾಲಿನ ಅಭಿಷೇಕ, ದೇವರಿಗೆ ಪೂಜೆ, ಪಟಾಕಿ ಸಿಡಿಸಿ ಫ್ಯಾನ್ಸ್ ಸಂಭ್ರಮ ಪಡೋದು ಎಲ್ಲ ಕಡೆ ಕಂಡುಬರುತ್ತಿದೆ. ಸಿಎಂ ತವರೂರು ಮೈಸೂರು, ಯಾದಗಿರಿ ಹಾಗೂ ನೆಲಮಂಗಲದಲ್ಲಿ ನಾಟಿ ಕೋಳಿ ಔತಣಕೂಟ ಏರ್ಪಡಿಸಲಾಗಿತ್ತು. ಸಾವಿರಾರು ಅಭಿಮಾನಿಗಳಿಗೆ ನಾಟಿ ಕೋಳಿ ಬಿರಿಯಾನಿ ವಿತರಣೆ ಮಾಡಲಾಯಿತು.
ಅವ್ರಿಗೆ ನಾಟಿ ಕೋಳಿ ಅಂದ್ರೆ ಇಷ್ಟ ಸಾಹೇಬ್ರಿಗೆ. ಅವ್ರ ಮೊದ್ಲಿಂದನೂ ಅಷ್ಟೇ ನಾಟಿ ಕೋಳಿ ಸಾಂಬಾರು ಮತ್ತೆ ಫಿಶ್ ಸಾಂಬಾರು ಅವ್ರಿಗೆ ಇಷ್ಟ. ಆದ್ರಿಂದ ನಾಟಿ ಕೋಳಿನೇ ಕೊಡಬೇಕು ಅಂತ ತೀರ್ಮಾನ ಮಾಡಿ ಎಲ್ಲ ಅಭಿಮಾನಿಗಳು ನಾಟಿ ಕೋಳಿ ಸಾಂಬಾರು ಪಲಾವ್ ಕೊಡ್ತಾ ಇದ್ದೇವೆ.
ಇನ್ನೊಂದು ಕಡೆ ಬೆಳಗಾವಿಯಲ್ಲಿ ಲಕ್ಷ್ಮೀದೇವಿಗೆ ವಿಶೇಷ ಪೂಜೆ ಸಲ್ಲಿಸಲಾಯಿತು. ದಾವಣಗೆರೆಯಲ್ಲೂ ಸಿಎಂ ಅಭಿಮಾನಿಗಳು ಸಂಭ್ರಮಪಟ್ಟರು. ಬೀರಲಿಂಗೇಶ್ವರ ದೇವಸ್ಥಾನದಲ್ಲಿ ವಿಶೇಷ ಪೂಜೆ ಸಲ್ಲಿಸಿದ್ರು.
ಹೈಕಮಾಂಡ್ ಆಗಿರಲಿ, ಕಾಣಲಾರ್ದ ಕೈಗಳಾಗ್ಲಿ, ಏನಾರ ಚೇಂಜಸ್ ಏನಾರ ಮಾಡಿದ್ರೆ ರಕ್ತ ಕ್ರಾಂತಿ, ಅಹಿಂದ ವರ್ಗ ರಕ್ತ ಕ್ರಾಂತಿ ಆಗ್ತದಂತಂದು ಹೇಳ್ತಿದ್ದೀನಿ ರೀ ಈ ಸಂದರ್ಭದಲ್ಲಿ.
ಹಾಗೆ ಸಿದ್ದರಾಮಯ್ಯನವರ ಕಟೌಟ್ಗಳಿಗೆ ಹಾಲಿನ ಅಭಿಷೇಕ ಮಾಡಲಾಯಿತು. ಬೆಳಗಾವಿಯ ಕನ್ನಡ ಸಾಹಿತ್ಯ ಭವನದಲ್ಲಿ ಕ್ಷೀರಾಭಿಷೇಕ ಮಾಡಲಾಯಿತು. ಮಂಡ್ಯದ ಮಾರಸಿಂಗನಹಳ್ಳಿಯಲ್ಲಿ ಪಟಾಕಿ ಸಿಡಿಸಿ ಸಿದ್ದರಾಮಯ್ಯನವರ ಬೃಹತ್ ಕಟೌಟ್ಗೆ ಕ್ಷೀರಾಭಿಷೇಕ ಮಾಡಲಾಯಿತು. ಕಲಬುರಗಿಯಲ್ಲೂ ಸಿಎಂ ಭಾವಚಿತ್ರಕ್ಕೆ ಅಭಿಷೇಕ ಆಯಿತು. ಇದೇನೇ ಇದ್ರೂ ಸಿದ್ದರಾಮಯ್ಯ ಅವರು ಕರ್ನಾಟಕದ ಮುಖ್ಯಮಂತ್ರಿಯಾಗಿ ಇಂದು ದಾಖಲೆ ಬರೆದಿದ್ದಾರೆ. ಆದರೆ ಸುದೀರ್ಘ ಅವಧಿಯ ದಾಖಲೆಯ ಜೊತೆಗೆ ದೂರದೃಷ್ಟಿಯ ಕೆಲಸಗಳನ್ನು ತಮ್ಮ ಅಧಿಕಾರಾವಧಿಯಲ್ಲಿ ಜಾರಿಗೊಳಿಸಿದ್ರೆ ಅದರ ಲಾಭ ರಾಜ್ಯಕ್ಕೂ ಲಭಿಸಲಿದೆ. Bureau report, News 18.